ಅದು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಕಾಲ. ಸಂಜೆ ಆರು ಗಂಟೆ ಆಯ್ತಂದ್ರೆ ಜನರು ಮನೆಯಿಂದ ಹೊರಗೆ ಇಳಿಯುವುದಕ್ಕೂ ಭಯ ಪಡ್ತಾ ಇದ್ದ ಸಮಯ. ಎಲ್ಲಿಯವರೆಗೆ ಅಂದ್ರೆ ಸ್ವತಃ ಬೀಟ್ ಪೊಲೀಸರು ಕೂಡ ಹೊರಗಿಳಿತಾ ಇರಲಿಲ್ಲ. ಒಂದು ವೇಳೆ ಹೊರಗೆ ಬಂದರೂ ಜೀಪಿನಲ್ಲಿ ತಮ್ಮ ಪತ್ನಿ ಮಕ್ಕಳನ್ನ ಜೊತೆಗೆ ಕರೆದುಕೊಂಡು ಹೋಗ್ತಾ ಇದ್ರು. ಅಷ್ಟಕ್ಕೂ ಇಂತಹ ಭೀತಿಯನ್ನ ಹುಟ್ಟು ಹಾಕಿದ್ದು ಒಬ್ಬ. ಆತನ ಹೆಸರು ಚಂದ್ರನ್ ಅಲಿಯಾಸ್ Ripper Chandran. ಆ ದಿನ ಸಂಜೆ ಕಳೆದು ಕತ್ತಲು ಆವರಿಸ್ತಾ ಇದ್ದ ಸಂದರ್ಭ. ಜನರೆಲ್ಲ ಆಗಾಗ್ಲೇ ತಮ್ಮ ಮನೆ ಸೇರಿಕೊಂಡಿದ್ರು. ಕಾಸರಗೋಡಿನ ಚೆಮ್ಮಾಡ್ ಸಮೀಪದ ಮನೆಯಲ್ಲಿ ಇನ್ನೂ ಬೆಳಕು ಉರಿತಾ ಇತ್ತು. ಮನೆಯೊಡತಿ ರಮಣಿ ಮನೆಯೊಳಗಿದ್ರು. ಅಷ್ಟರಲ್ಲೇ ಹೆಜ್ಜೆ ಸಪ್ಪಳ ಕೇಳಿಸಿತು. ತಿರುಗಿ ನೋಡುವಷ್ಟರಲ್ಲಿ ಆಕೆಯನ್ನ ಕೊಲೆಗೈಯಲಾಗಿತ್ತು. ಗಡಿನಾಡಿನ ಗ್ರಾಮದಲ್ಲಿ ನಡೆದ ಈ ಭೀಕರ ಘಟನೆಯ ಸುದ್ದಿ ಗಡಿಯಾಚೆಗೂ ಹರಡಿತ್ತು. ಬೆಳಗಾಗೋಷ್ಟರಲ್ಲಿ ರಮಣಿ ಮನೆ ಮುಂದೆ ಪೊಲೀಸರು ಜನರು ಸೇರಿದ್ರು. ಹತ್ಯೆಯ ಬಗ್ಗೆ ತನಿಖೆ ಆರಂಭವಾಯಿತು. ಈ ಹತ್ಯೆಯ ಭೀಕರತೆ ಜನರ ಮನಸ್ಸಿನಿಂದ ಮಾಯುವ ಮೊದಲೇ ಮತ್ತೊಂದು ಕಡೆ ಚಂದ್ರನ್ ಬೀಸಿದ್ದ ರಿಪ್ಪರ್ ಮತ್ತೊಬ್ಬ ಅಮಾಯಕನ ತಲೆಯನ್ನ ಸೀಳಿ ಹಾಕಿತು. ಇಲ್ಲೂ ನಡೆದದ್ದು ಕೂಡ ಸೇಮ್ ರಮಣಿ ರೀತಿಯದ್ದೇ ಹತ್ಯೆ. ಅದೇ ಭೀಕರತೆ, ಅದೇ ಅಮಾನುಷ ಕೃತ್ಯ. ಕತ್ತಲಲ್ಲಿ ಪ್ರತ್ಯಕ್ಷವಾಗ್ತಾ ಇದ್ದ ಈ ಅನಾಮಿಕನ ಬಗ್ಗೆ ಕಾಸರಗೋಡು, ವಯನಾಡ್, ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಭಾಗಗಳಲ್ಲಿ ಎಲ್ಲ ಊರುಗಳಲ್ಲೂ ಭಯ ಶುರುವಾಗಿದ್ದೇ ಅನಂತರ. ಮಂಜೇಶ್ವರದಲ್ಲಿ ಮನೆಯೊಂದಕ್ಕೆ ನುಗ್ಗಿ ಮನೆಯ ಯಜಮಾನ ಮತ್ತು ಕೆಲಸಗಾರರನ್ನ ಬಹಳ ಕ್ರೂರವಾಗಿ ಕೊಲೆಗೈಯಲಾಯಿತು. ನರಸಪ್ಪಯ್ಯ ಹಂದೆ ಎಂಬುವರ ಮನೆಗೆ ನುಗ್ಗಿದ್ದ ಚಂದ್ರನ್ ನರಸಪ್ಪಯ್ಯ ಮನೆ ಕೆಲಸದ ವಿಶ್ವನಾಥನ್ ಎಂಬುವರ ಭೀಕರ ಹತ್ಯೆಗೈದಿದ್ದ. ಅವರ ಪತ್ನಿ ಈ ದಾಳಿಯಲ್ಲಿ ಗಂಭೀರ ಗಾಯಗೊಂಡಿದ್ರು. ಅವರ ಚಿನ್ನಾಭರಣ ದೋಚಿದ್ದ ಚಂದ್ರನ್ ಕತ್ತಲೆಯಲ್ಲಿ ಮರೆಯಾಗಿದ್ದ. ಈ ಸರಣಿ ಹತ್ಯೆಗಳ ಹಿಂದಿರೋದು ಯಾರು ಎನ್ನುವ ಒಂದು ಕ್ಲೂ ಕೂಡ ಇರಲಿಲ್ಲ. ಮನೆಯಲ್ಲಿ ಮಹಿಳೆಯರಿದ್ರೆ ಸುತ್ತಿಗೆ ಅಥವಾ ಪಿಕ್ಕಾಸಿನಿಂದ ಅವರ ತಲೆಗೆ ಹೊಡಿತಾ ಇದ್ದ. ಈತ ಕೆಲವೊಂದು ಪ್ರಕರಣಗಳಲ್ಲಿ ಅತ್ಯಾಚಾರವನ್ನು ಗೈದಿದ್ದ, ಚಿನ್ನಾಭರಣ ಹಣ ದರೋಡೆಯನ್ನು ಮಾಡಿದ್ದ. ಆ ದಿನಗಳಲ್ಲಿ ಜನರಿಗೆ ಎಷ್ಟು ಭಯ ಇದ್ದಿರಬಹುದು ಅಂತ ನೀವೇ ಊಹಿಸಿ ನೋಡಿ. ಸುತ್ತಿಗೆಯಿಂದ ಅಮಾಯಕರ ತಲೆಗೆ ಹೊಡೆದು ಕೊಲೆ ಮಾಡ್ತಾ ಇದ್ದ Ripper Chandran ದಾಳಿಯಿಂದ ಬದುಕುಳಿದು ನರಕಯಾತನೆ ಅನುಭವಿಸಿದವರು ಹಲವರಿದ್ರು. ಹೀಗೆ ದಿನ ಕಳೆದಂತೆ ರಿಪೋರ್ಟ್ ಆದ ಒಂದೊಂದೇ ಪ್ರಕರಣಗಳು ಜನರ ಭಯ ಹೆಚ್ಚಿಸ್ತಾ ಇತ್ತು. ಎಲ್ಲಿ ನೋಡಿದ್ರು ಎಲ್ಲಿ ಕೇಳಿದ್ರು ಚಂದ್ರನ್ನ ಕಥೆಯೇ. ಯಾರೂ ಸಂಜೆಯ ಬಳಿಕ ಮನೆ ಬಿಟ್ಟು ಹೊರಗಡೆ ಬರ್ತಾ ಇರಲಿಲ್ಲ. ಇನ್ನು ಮನೆಯಲ್ಲಿದ್ದರೂ ಸುತ್ತಮುತ್ತ ಏನಾದರೂ ಒಂದು ಶಬ್ದವಾದರೆ ವಿಚಿತ್ರವಾದ ಭಯ. ತಮ್ಮ ಕುಟುಂಬವನ್ನ ಮನೆಯಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗಲು ಜನ ಭಯಪಡಲು ಪ್ರಾರಂಭಿಸಿದ್ರು.
ಚಂದ್ರನ್ನ ಸುತ್ತ ಹಲವು ಕಥೆಗಳು ಇದೇ ಸಂದರ್ಭದಲ್ಲಿ ಹೆಣೆಯಲಾಯಿತು. ಸೋಷಿಯಲ್ ಮೀಡಿಯಾ ಇಲ್ಲದಿದ್ದ ಆ ಕಾಲದಲ್ಲಿ ಮನುಷ್ಯರ ಬಾಯಿಯಿಂದ ಬಾಯಿಗೆ ಹೋದ ಕಥೆಗಳು ವಿಚಿತ್ರವಾಗಿ ಮಾರ್ಪಟ್ಟಿದ್ದವು. ಚಂದ್ರನ್ ಸಾಮಾನ್ಯ ಕಳ್ಳನಲ್ಲ, ಆತನಲ್ಲಿ ಅತಿಮಾನುಷ ಶಕ್ತಿ ಇದೆ, ಆತ ಎದುರಲ್ಲಿ ಕಂಡ ತಕ್ಷಣ ಮಾಯವಾಗ್ತಾನೆ, ಆತ ಮಾಟಗಾರ, ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆ ಪ್ರತ್ಯಕ್ಷ ಆಗ್ತಾನೆ. ಹೀಗೆ ವಿಚಿತ್ರ ಕಥೆಗಳು ಚಂದ್ರನ್ನ ಹೆಸರಿನಲ್ಲಿ ಸೃಷ್ಟಿಯಾಯಿತು. ಎಲ್ಲೆಲ್ಲೋ ದೂರ ಹೋಗ್ಬೇಕೆಂದೇನಿಲ್ಲ. ಒಂದು ದಿನ ಬಂಟ್ವಾಳದ ಬಳಿ ದರೋಡೆ ನಡೆದರೆ ಇನ್ನೊಂದು ದಿನ ಬ್ರಹ್ಮಾವರ, ಕಾಸರಗೋಡು, ಮತ್ತೊಮ್ಮೆ ವಯನಾಡು. ಊರಿನಲ್ಲಿದ್ದ ಕೆಲವು ಪುಡಿಗಳ್ಳರು ಅಲ್ಲಲ್ಲಿ ಕಳ್ಳತನ ಮಾಡಿ ಅದಕ್ಕೂ ಚಂದ್ರನ್ನ ಹೆಸರು ಹಾಕಿ ಕಥೆ ಕಟ್ಟಲು ಪ್ರಾರಂಭಿಸಿದ್ರು. ಚಂದ್ರನ್ನ ಈ ಪ್ರಕರಣ ಪೊಲೀಸರಿಗೆ ತಲೆನೋವಾಯಿತು. ಎಲ್ಲಿಯವರೆಗೆಂದ್ರೆ ಪತ್ತೆ ಹಚ್ಚಲು ತೆರಳಬೇಕಾಗಿದ್ದವರು ಭಯದಿಂದ ಮನೆಯಲ್ಲೇ ಕೂರುವಂತಾಗಿತ್ತು. ಯಾವಾಗ ಎಲ್ಲಿ ಏನಾಗತ್ತೆ ಅನ್ನೋದರ ಬಗ್ಗೆ ಯಾರಿಗೂ ಅರಿವಿರಲಿಲ್ಲ, ಅಷ್ಟೇ ಭಯವೂ ಇತ್ತು. ಚಂದ್ರನ್ ಜನಿಸಿದ್ದು ಒಂದು ಬಡ ಕುಟುಂಬದಲ್ಲಾಗಿತ್ತು. ಹತ್ತನೇ ವಯಸ್ಸಿನಲ್ಲಿ ತಂದೆ ಸತ್ತ ಬಳಿಕ ಹದಿನಾಲ್ಕನೇ ವಯಸ್ಸಿಗೆ ಮನೆ ಬಿಟ್ಟು ಹೋಗಿದ್ದ. ಕೇರಳದಿಂದ ಕರ್ನಾಟಕಕ್ಕೆ ಬಂದ ಚಂದ್ರನ್ ಆರಂಭಿಸಿದ್ದೇ ಕಳ್ಳತನ. ಅಲ್ಲಲ್ಲಿ ಕಳ್ಳತನ ಮಾಡಿ ಕೈತುಂಬ ಹಣದೊಂದಿಗೆ ತನ್ನ ಮನೆಗೆ ಬರ್ತಾ ಇದ್ದ. ಅವನಿಗೆ ಕರ್ನಾಟಕದಲ್ಲೆಲ್ಲೋ ಒಳ್ಳೆಯ ಕೆಲಸ ಇರಬಹುದು ಅಂತ ಮನೆಯವರು ಸುಮ್ಮನಾಗಿ ಬಿಟ್ಟಿದ್ರು. ಸಣ್ಣ ಪುಟ್ಟ ಕಳ್ಳತನ ಮಾಡ್ತಾ ಇದ್ದ ಚಂದ್ರನ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಆಸುಪಾಸಿನಲ್ಲಿ ದರೋಡೆಕೋರ ತಿಮ್ಮಯ್ಯನನ್ನ ಭೇಟಿಯಾಗಿದ್ದ. ಅಲ್ಲಿಂದ ದರೋಡೆ, ಕೊಲೆ, ಸುಲಿಗೆ ಪ್ರಾರಂಭಿಸಿದ್ದ. ಇದಕ್ಕೆ ಸಿಕ್ಕ ಮೊದಲ ಬಲಿಯೇ ರಮಣಿ. ಹೆದ್ದಾರಿಗಳ, ರೈಲು ಮಾರ್ಗಗಳ ಸಮೀಪದ ಮನೆಗಳು ಈತನ ಸುಲಭ ಟಾರ್ಗೆಟ್ ಆಗಿತ್ತು. ಮನೆಗೆ ನುಗ್ಗಿದವನೇ ಮಹಿಳೆ ಮಕ್ಕಳೆನ್ನದೇ ಸುತ್ತಿಗೆಯಿಂದ ಅಥವಾ ಹಾರೆಯಿಂದ ತಲೆಗೆ ಹೊಡೆದು ಅವರನ್ನ ಕೊಲೆ ಮಾಡ್ತಾ ಇದ್ದ. ಒಂದೇ ವರ್ಷದಲ್ಲಿ Ripper Chandran ಒಟ್ಟು ಹದಿನಾಲ್ಕು ಕೊಲೆ ಮಾಡಿದ್ದ. ಹೀಗಿರುವಾಗ ಒಮ್ಮೆ ಚಂದ್ರನನ್ನು ಪೊಲೀಸರು ಹಿಡಿದ್ರು ಆತನ ಬೆರಳಚ್ಚು ಪಡೆದುಕೊಂಡು ಬಿಟ್ಟು ಬಿಟ್ರು. ಆತನೇ ಚಂದ್ರನ್ ಎನ್ನುವ ಬಗ್ಗೆ ಅವರಿಗೆ ಖಾತರಿ ಇರಲಿಲ್ಲ. ಅದಾಗಿ ಒಂದೇ ದಿನದಲ್ಲಿ ಕೇರಳದ ತಳಿಪ್ಪರಂಬಿನಲ್ಲಿ ಒಂಟಿ ಮಹಿಳೆಯಿದ್ದ ಮನೆಯ ಮೇಲೆ ದಾಳಿಯಾಗಿತ್ತು. ಅಲ್ಲಿ ಮಹಿಳೆಯನ್ನ ಅತ್ಯಾಚಾರಗೈದು ಕೊಲೆ ಮಾಡಿದ್ದ. ಆ ಮನೆಯೊಳಗಿದ್ದ ಆರು ವರ್ಷದ ಮಗು ಮನೆಯ ಹೊರಗಡೆ ಹೋಗಿ ಮರದಡಿಯಲ್ಲಿ ಕುಳಿತು ಇದನ್ನೆಲ್ಲ ದಿಗ್ಭ್ರಾಂತಿಯಿಂದ ನೋಡ್ತಾ ಇತ್ತು ಮತ್ತು ಚಂದ್ರನ್ ಕೃತ್ಯವೆಸಗಿ ಮನೆ ಹೊರಗಡೆ ಮದ್ಯ ಕುಡಿದದ್ದು ಈ ಮಗು ನೋಡಿತ್ತು. ಆ ಮಗುವಿನ ಸಾಕ್ಷಿ ಪ್ರಕರಣದಲ್ಲೊಂದು ತಿರುವಾಯಿತು ಮಾತ್ರವಲ್ಲ, ಮದ್ಯದ ಬಾಟಲಿಯಲ್ಲಿದ್ದ ಬೆರಳಚ್ಚು, ಹಿಂದಿನ ದಿನ ಹಿಡಿದಿದ್ದ ಆಗಂತುಕನ ಬೆರಳಚ್ಚು ಎರಡೂ ತಾಳೆಯಾಗ್ತಾ ಇತ್ತು. ಇನ್ನು ಪೊಲೀಸರಿಗೆ ಚಂದ್ರನನ್ನ ಹಿಡಿಯಲು ಸಾಧ್ಯವಾಗಿರಲಿಲ್ಲ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿತ್ತು. ಕೊನೆಗೆ ಕರ್ನಾಟಕ ಮತ್ತು Kerala ಪೊಲೀಸರು ಸೇರಿಕೊಂಡು ಕಾರ್ಯಾಚರಣೆ ಪ್ರಾರಂಭಿಸಿದರು. ಆ ವೇಳೆ ಚಿಕ್ಕಮಗಳೂರಿನ ಕೊಟ್ಟಿಗೆಹಾರದ ಸಮೀಪ ಮುತ್ತುಸ್ವಾಮಿ ಗುಡಿಯೊಂದಿತ್ತು. ಆ ಗುಡಿಯ ಹತ್ತಿರವೇ ಪೂಜಾರಿಗಳ ಮನೆಯಿತ್ತು. ದೈನಂದಿನ ಪೂಜಾ ಕರ್ಮಗಳನ್ನು ಮಾಡಿಕೊಂಡು ಬದುಕ್ತಾ ಇದ್ದ ರಮೇಶ್ ಪೂಜಾರಿ ಎಂಬ ವ್ಯಕ್ತಿಯೇ ಸರಣಿ ಹತ್ಯೆಗಳನ್ನು ಮಾಡಿದ್ದ Ripper Chandran ಎಂದು ಆ ವೇಳೆಗಾಗಲೇ ಪೊಲೀಸರಿಗೆ ಗೊತ್ತಾಗಿತ್ತು. ಕೊನೆಗೂ ಕರ್ನಾಟಕ Kerala ವನ್ನ ನಡುಗಿಸಿದ್ದ ರಿಪ್ಪರ್ ಚಂದ್ರನನ್ನ ಸಾವಿರದ ಒಂಬೈನೂರ ಎಂಬತ್ತಾರರ ಫೆಬ್ರವರಿ ಇಪ್ಪತ್ತಾರರಂದು ಪೊಲೀಸರು ಬಂಧಿಸ್ತಾರೆ. ಆದರೂ ಸಂಜೆ ಆಗ್ತಾ ಇದ್ದಂತೆ ಮನೆ ಸೇರ್ತಾ ಇದ್ದ ಜನರ ಭಯ ವರ್ಷ ಕಳೆದರೂ ಹೋಗಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಚಂದ್ರನ್ ಅಪರಾಧಿ ಎಂಬುದು ಸಾಬೀತಾಗಿ ಗಲ್ಲು ಶಿಕ್ಷೆ ಪ್ರಕಟವಾಯಿತು. ನಾಲ್ಕು ವರ್ಷಗಳ ಕಾಲ ಏಕಾಂತ ಜೈಲುವಾಸ ಅನುಭವಿಸಿದ ಬಳಿಕ ಜೈಲಿನ ಅಧಿಕಾರಿಗಳು ನೀಡಿದ ಒಂದು ಕಪ್ ಚಹಾ ಹೀರಿದ ರಿಪ್ಪರ್ ಚಂದ್ರನನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರ ಜುಲೈ ಆರರಂದು ನೇಣಿಗೇರಿಸಲಾಗಿತ್ತು.
ಆತನ ಮೃತದೇಹವನ್ನು ಯಾರೂ ಸ್ವೀಕರಿಸಲು ಮುಂದಾಗದ ಕಾರಣ ಪೊಲೀಸರೇ ದಫನ ಮಾಡಿರ್ತಾರೆ.